Hello guys, welcome back to the vlog. So ನೀವು ಈಗ ಆಲ್ರೆಡಿ ತಮ್ನೇಲಲ್ಲಿ ನೋಡಿರೋ ಥರ ಇವತ್ತಿನ ವ್ಲಾಗಲ್ಲಿ ನಾನು ನಿಮಗೆ ನಮ್ಮ ಬ್ಯಾಂಗ್ಳೂರಲ್ಲಿ ನ್ಯೂಲಿ ಓಪನ್ ಆಗಿರುವಂಥ ಐಕಿಯಾಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ನಾವು ಇಂಡಿಯಾಗೆ ವಿಸಿಟ್ ಮಾಡಿದಾಗ ನಾವು ವಿಸಿಟ್ ಮಾಡಿದ್ವಿ ಈ ಐಕಿಯಾಗೆ. ಸೊ ಯಾಕೆ ನಾನು ನಿಮಗೂ ಕೂಡ ಈ ಟೂರ್ನ ತೋರಿಸ್ಬಾರ್ದು ಅಂತ ಹೇಳಿ IKEA ಟೂರ್ನ ಮಾಡ್ತಾ ಇದ್ದೀನಿ. ತುಂಬ ಜನ ನೋಡಿರಲ್ಲ ಅಂದ್ಕೊಳ್ತೀನಿ ಐಕಿಯಾನ. ಸೊ ಹಂಗಾಗಿ ವಿಡಿಯೋದಲ್ಲಿ ಕವರ್ ಮಾಡೋಣ, ನಿಮಗೂ ಕೂಡ ಒಂದು ಐಡಿಯಾ ಸಿಗುತ್ತೆ ವಿಸಿಟ್ ಮಾಡಿದ್ರೆ ಏನೆಲ್ಲ ಪರ್ಚೇಸ್ ಮಾಡಬೇಕು, ಯಾವ ಥರ ಇದೆ ಅಂತ ಹೇಳಿ. ಸೊ ಸ್ಟಾರ್ಟಿಂಗಲ್ಲೇ ನಾವು ಐಕಿಯಾಗೆ ಎಂಟರ್ ಆಗ್ತಾ ಇದ್ದೀವಿ. ಇದೊಂದು ಆಫ್ಟರ್ನೂನ್ ಟೈಮಲ್ಲಿ ಒಂದಷ್ಟು ಥಿಂಗ್ಸ್ನ ಪರ್ಚೇಸ್ ಮಾಡ್ಬೇಕಂತ ಹೇಳಿ ಪ್ಲ್ಯಾನ್ ಇಟ್ಕೊಂಡೇ ಹೋಗ್ತಾ ಇದ್ದೀವಿ. ನಾವು ಇರೋ ಕಡೆ ಸಿಂಗಪೂರಲ್ಲಿ ಆಲ್ರೆಡಿ ನಮ್ಮ ಒಂದು ಮನೆ ಹತ್ರನೇ IKEA ಇತ್ತು. ನಾವು ತುಂಬ ಸರಿ ವಿಸಿಟ್ ಮಾಡಿದ್ವಿ ಕೂಡ. ಸೊ ನೋಡೋಣ ಅಲ್ಲಿ ಐಕಿಯಾಗೂ ಇಲ್ಲಿ ಐಕಿಯಾಗೂ ಏನು ಡಿಫ್ರೆನ್ಸ್ ಇದೆ, ಥಿಂಗ್ಸ್ ಏನಾದರೂ ಲಾಟ್ ಆಫ್ ಅಂದರೆ ತುಂಬ ಚೇಂಜಸ್ ಏನಾದರೂ ಇರತ್ತಾ ಮೆಟೀರಿಯಲ್ಸಲ್ಲಿ ಮತ್ತು ಥಿಂಗ್ಸಲ್ಲಿ ಅಂತ ಹೇಳಿ ನೋಡೋಣ. ಮತ್ತು ಫರ್ನಿಚರ್ಗೆಲ್ಲ ಏನೇ ಡಿಫ್ರೆನ್ಸ್ ಇರುತ್ತೆ, ಚೇರ್ಗಳಿಗೆ ಮತ್ತು ಕಿಚನರಿ ಆಕ್ಸೆಸರೀಸ್ಗೆ ಏನು ಡಿಫ್ರೆನ್ಸ್ ಇರುತ್ತೆ ಅಂತ ಹೇಳಿ ಕಂಪೇರ್ ಮಾಡಿ ನೋಡೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಆ್ಯಂಡ್ ಸ್ಟಾರ್ಟಿಂಗಲ್ಲೇ ಎಂಟರ್ ಆದ ತಕ್ಷಣ ನಾವು ಕಾರ್ನ ಪಾರ್ಕ್ ಮಾಡಿಬಿಟ್ಟು ಸೊ ಎಂಟ್ರೆನ್ಸ್ಗೆ ಹೋಗ್ತಾ ಇದ್ದೀವಿ. ಸೊ ಇಲ್ಲಿ ತುಂಬ ಚೆಕಪ್ ಎಲ್ಲ ಅಂದರೆ ಕಾರೆಲ್ಲ ತುಂಬ ಚೆಕ್ ಮಾಡ್ತಾರೆ ಇಲ್ಲಿ. ಸೇಫ್ಟಿ ತುಂಬ ಪ್ರಿಕಾಷನ್ ತಗೊಳ್ತಾರೆ, which is very good. ಅಲ್ಲೂ ಕೂಡ ಇದೇ ಥರ ಸೇಫ್ ಅಂದರೆ ಎಲ್ಲ ಕೂಡ ಚೆಕ್ ಮಾಡಿನೇ ಐಕಿಯಾದಲ್ಲಿ ಬಿಡ್ತಾರೆ. ಸೊ ಅದೇ ಸೇಮ್ ಪ್ರೊಸೀಜರ್ನ ಇಲ್ಲೂ ಕೂಡ ಫಾಲೋ ಮಾಡ್ತಾ ಇದ್ದಾರೆ. ಆ್ಯಂಡ್ ಎಂಟ್ರೆನ್ಸ್ಗೆ ನಾವು ಸ್ಟಾರ್ಟಿಂಗಲ್ಲೇ ಬಂದ ತಕ್ಷಣ ಈ ಥರ ಒಂದು ಬೆಡ್ಡಿಂಗು ಮತ್ತು ಸೋಫಾ ಎಲ್ಲ ಇಟ್ಬಿಟ್ಟು ವೆಲ್ಕಮಿಂಗ್ ಥರ ಚೆನ್ನಾಗಿ ಸೆಟಪ್ ಮಾಡಿದ್ದಾರೆ. ತುಂಬ ಅಂದರೆ ತುಂಬ ಇಷ್ಟ ಆಯಿತು ನನಗೆ. ನಾನು I don't think, ನಾನು ಅಂದ್ಕೊಂಡೇ ಇರಲಿಲ್ಲ ಇಷ್ಟು ಚೆನ್ನಾಗಿ ಐಕಿಯಾನ ಸೆಟಪ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಸೊ ನಾವು ನಮಗೆ ಸೋಫಾ ಕವರು ಏನಾದರೂ ಚಿಕ್ಕ ಪುಟ್ಟ ಐಟಮ್ ಸಿಗತ್ತಾ ಅಂತ ಹೇಳಿ ನೋಡೋಣ ಅಂತ ಬಂದಿದ್ದೀವಿ. ತುಂಬ ದೊಡ್ಡ ದೊಡ್ಡ ಥಿಂಗ್ಸ್ನೆಲ್ಲ ಕ್ಯಾರಿ ಮಾಡೋಕ್ಕಾಗಲ್ಲ. ಸೊ ಹಂಗಾಗಿ ಏನಾದರೂ ಚಿಕ್ಕ ಪುಟ್ಟ ಐಟಮ್ ಸಿಗ್ಬೋದಾ ಅಂತ ಹೇಳಿ ಅಂದ್ಕೊಂಡು ಬಂದಿದ್ದೀವಿ. ಸೊ ನೋಡೋಣ. ನಮ್ಮ ಮನೆಯ ಒಂದು ಸೋಫಾ ಏನಿದೆಯಲ್ಲ ಅದು ಐಕಿಯಾಯಿಂದನೇ ನಾವು ಪರ್ಚೇಸ್ ಮಾಡಿದ್ವಿ. ಸೊ ಅದು ಸೋಫಾ ಕವರ್ ಹಾಕುವಂಥ ಸೋಫಾ. ಆ ಸೋಫಾ ಕವರು ತುಂಬ ಹಳೇದಾಗಿದೆ. ಸೊ ಹಂಗಾಗಿ ಏನಾದರೂ ಸೋಫಾ ಕವರ್ ಸಿಗ್ಬೋದಾ ಅಂತ ಹೇಳಿ ನೋಡ್ತಾ ಇದ್ದೀನಿ. ಇಲ್ಲಂತೂ ಫೆಸ್ಟಿವಲ್ಗೆ ನಾವು ಏನು ಡೆಕೋರೇಷನ್ ಎಲ್ಲ ಮಾಡ್ತೀವಲ್ಲ, ಅದಕ್ಕಂತೂ ತುಂಬ ಚಿಕ್ಕ ಚಿಕ್ಕ ಪ್ಲೇಟ್ ಅಂತೆ, ಮತ್ತು ಕ್ಯಾಂಡಲ್ ಹೋಲ್ಡರ್ ಅಂತೆ, ಮತ್ತು ಈ ಥರ ಫ್ರೂಟ್ಸ್ ಬೌಲ್ ಅಂತೆ. ತುಂಬ ಅಂದರೆ ತುಂಬ ಚೆನ್ನಾಗಿರೋ ಐಟಮ್ಸ್ ಎಲ್ಲ ಇಟ್ಟಿದ್ದಾರೆ. ಇದೇ ಸೇಮ್ ಐಟಮ್ಸ್ನ ನಾನು ಸೇಮ್ ಥಿಂಗ್ಸ್ನ ಈವನ್ ಸಿಂಗಪೂರ್ ಐಕಿಯಾದಲ್ಲೂ ಕೂಡ ನೋಡಿದ್ದೆ. Same almost price same to ಸೇಮೇ ಇದೆ. ಇಂಡಿಯಾದಲ್ಲಿ ಸ್ವಲ್ಪ ಕಡಿಮೆ ಪ್ರೈಸ್ಗೆ ಸಿಗ್ತಾ ಇದೆ, ಸಿಂಗಪೂರಲ್ಲಿ ಸ್ವಲ್ಪ ಹೈ ಕಾಸ್ಟಿಗೆ ಸಿಗ್ತಾ ಇದೆ ಅಂತ ನನಗನ್ನಿಸ್ತು. ಯಾಕೆಂದರೆ ಅಲ್ಲಿ ಡಾಲರು ಮತ್ತು ಟ್ಯಾಕ್ಸ್ ಎಲ್ಲ ತುಂಬ ಜಾಸ್ತಿ ಹಾಕ್ತಾರೆ. ಸೊ ಇಲ್ಲಂತೂ ಕಿಚನರಿಯಿಂದ ಹಿಡಿದು ಲಿವಿಂಗ್ ರೂಮು, ವಾಶ್ರೂಮು, ಮತ್ತು ನಮಗೆ like even balcony organiser, kitchen organiser, ಏನೇನು ಬೇಕು ಇಂಥದ್ದಿಲ್ಲ ಅಂತ ಹೇಳಂಗಿಲ್ಲ. ಎಲ್ಲ ಅಂದರೆ ಎಲ್ಲ ಸಿಗತ್ತೆ. ಇವನ್ ಏನಾದರೂ ನಾವು ನ್ಯೂಲಿ ಫ್ಲಾಟ್ ಏನಾದ್ರು ಪರ್ಚೇಸ್ ಮಾಡಿದ್ರೆ, ಮನೆ ಏನಾದರೂ ಬಿಲ್ಡ್ ಮಾಡಿದ್ರೆ ಇವರೇ ಸೆಟಪ್ ಮಾಡಿ ಕೊಡ್ತಾರೆ. ಸೊ ಆ ಥರ ಕೂಡ ಫೆಸಿಲಿಟಿ ಇವ್ರ ಹತ್ರ ಇದೆ. ಇವನ್ ಡೈನಿಂಗ್ ಟೇಬಲು, ಕಿಚನ್ನು ತುಂಬ ಅಂದರೆ ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿ ಕೊಡ್ತಾರೆ. ತುಂಬ ಇಷ್ಟ ಆಯಿತು ನನಗೆ. ನಾವು ಡೈನಿಂಗ್ ಟೇಬಲ್ನ ನೋಡ್ತಾ ಇದ್ವಿ. ಸೊ ಯಾವ ಥರ ಇದೆ ಇಲ್ಲಿ ಅಂತ ಹೇಳಿ, ಆ ಟೇಬಲ್ ಲ್ಯಾಂಪ್ ಆಗಿರ್ಬೋದು, ಈ ಕಿಚನ್ ಸೆಟಪ್ ಮಾಡಿರೋದಾಗಿರ್ಬೋದು, ಆ ಟೇಬಲ್ಗೆ ಡೈನಿಂಗ್ ಟೇಬಲ್ಗೆ ಸೆಟಪ್ ಆಗಿ ಇಟ್ಟಿರುವಂಥ ಚೇರ್ಗಳಾಗಿರ್ಬೋದು, ತುಂಬ ಅಂದರೆ ತುಂಬ ಚೆನ್ನಾಗಿ ನನಗೆ ಅನ್ನಿಸ್ತಾ ಇತ್ತು. ಆ್ಯಂಡ್ ಕಿಡ್ಸ್ ರೂಮ್ಗೆ ಏನೇನು ಬೇಕು ಆಕ್ಸೆಸರೀಸ್ ಅದು ಕೂಡ ಸಿಗ್ತಾ ಇತ್ತು. ಕಿಡ್ಸ್ ಸ್ಟಡಿ ಟೇಬಲ್ ಇರ್ಬೋದು, ಅವ್ರಿಗೆ ಚೇರ್ ಇರ್ಬೋದು, ಇವನ್ ಡ್ರಾಯಿಂಗ್ ಮಾಡೋದಕ್ಕೆ, ಓದ್ಕೊಳ್ಳೋದಕ್ಕೆ ಎಲ್ಲ ಅಂದರೆ ಎಲ್ಲ ಕೂಡ ಸಿಗ್ತಾ ಇತ್ತು. ನಾನು ಸಿಂಗಪೂರಲ್ಲೂ ಕೂಡ ಈ ಥರ ಪ್ರೈಸ್ ಎಲ್ಲ ನೋಡಿದ್ದೆ, ಇದ್ರ ಪ್ರೈಸ್ ಎಲ್ಲ. ಆ್ಯಂಡ್ ಇಲ್ಲಿ ಕಂಪೇರ್ ಮಾಡಿ ನೋಡಿದಾಗ ಇಲ್ಲಿ ಸ್ವಲ್ಪ ಕಡಿಮೆ ಇದೆ, ಅಲ್ಲಿ ಸ್ವಲ್ಪ ಜಾಸ್ತಿ ಇದೆ ಅಂತ ಹೇಳಿ ನನಗನ್ನಿಸ್ತು. ಆ್ಯಂಡ್ ಮೇನ್ಲಿ ನಾವು ಎಕ್ಸ್ಪೆಷಲಿ ಲೇಡೀಸ್ ನೋಡೋದೇ ಸೋಫಾ ಮತ್ತು ಬೆಡ್ಡಿಂಗ್ ಕವರ್ಸ್ ಎಲ್ಲ. ಆ್ಯಂಡ್ ಬೆಡ್ ಎಲ್ಲ ಯಾವ ಥರ ಇದೆ, ಬೆಡ್ರೂಮ್ ಏನಾದರೂ ಆರ್ಗನೈಸ್ ಮಾಡೋದಕ್ಕೆ ಚೆನ್ನಾಗಿರೋ ಥಿಂಗ್ಸ್ ಏನಾದರೂ ಸಿಗ್ಬೋದಾ ಅಂತ ತುಂಬ ಕ್ಯೂರಿಯಾಸಿಟಿಯಿಂದ ನೋಡ್ತಾ ಇರ್ತೀವಿ. ಪಾಪುನು ತುಂಬ ಎಕ್ಸೈಟ್ ಆಗಿದ್ದಾಳೆ ಶಾಪಿಂಗ್ ಮಾಡೋದ್ರಲ್ಲಿ, ತುಂಬ ಬ್ಯುಸಿ ಆಗಿದ್ದಾಳೆ. ಇವನ್ ನಾವು ಲಿವಿಂಗ್ ರೂಮ್ ಕೂಡ ಆರ್ಗನೈಸ್ ಮಾಡೋದಕ್ಕೆ, ಇನ್ನು ಇವನ್ ಡೆಕೋರೇಟ್ ಮಾಡೋದಕ್ಕೆ ಏನೇನು ಐಟಮ್ ಬೇಕೋ ಅದೆಲ್ಲ ಸಿಗ್ತಾ ಇತ್ತು. ಎಕ್ಸ್ಪೆಷಲಿ ಸ್ಕ್ರೀನ್ ಎಲ್ಲ ತುಂಬ ಸಿಗ್ತಾ ಇತ್ತು. ನೈಟ್ ಸ್ಕ್ರೀನು ಮತ್ತು ಡೇ ಸ್ಕ್ರೀನ್ ಎಲ್ಲ ತುಂಬ ಚೆನ್ನಾಗಿ ಇವ್ರ ಹತ್ರ ಸಿಗ್ತಾ ಇತ್ತು. ನಾನು ಒಂದು ಡೇ ಸ್ಕ್ರೀನ್ನ ಪರ್ಚೇಸ್ ಮಾಡಿದ್ದೀನಿ. ನಿಮಗೆ ವಿಡಿಯೋ ಲಾಸ್ಟಲ್ಲಿ ನಾನು ಏನೇನು ಪರ್ಚೇಸ್ ಮಾಡಿದ್ದೀನಿ ಅಂತ ಹೇಳಿ ತೋರಿಸ್ತೀನಿ. ಇನ್ ಕೇಸ್ ಲೆಂತಿ ಆಯಿತು ಅಂದರೆ ನೆಕ್ಸ್ಟ್ ವಿಡಿಯೋದಲ್ಲಿ ಏನೇನು ಪರ್ಚೇಸ್ ಮಾಡಿದ್ದೀನಿ ಅಂತ ಹೇಳಿ ತೋರಿಸ್ತೀನಿ. ಸೊ ಇದು ನೋಡಿ, ಕಿಡ್ಸ್ ರೂಮ್ಗೆ ಹಾಕುವಂಥ ಲೈಟಿಂಗ್ಸು, ನೈಟ್ ಲೈಟಿಂಗ್ಸು ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಆ್ಯಂಡ್ ಅವರಿಗೆ ಯಾವ ಥರ ಬೇಕೋ ಆ ಥರ ಸೆಟಪ್ ಮಾಡೋದಕ್ಕೆ ಎಲ್ಲ ಆರ್ಗನೈಸರ್ಸ್ನು ಇಟ್ಟಿದ್ದಾರೆ, ಕಿಡ್ಸ್ ಬೆಡ್ರೂಮ್ ಆರ್ಗನೈಸರ್ಸು. ಇದನ್ನೆಲ್ಲ ನೋಡ್ತಾ ನೋಡ್ತಾನೆ ಇನ್ ಮಿಡಲಲ್ಲಿ ನಮಗೆ ಫುಡ್ ಕೋರ್ಟ್ ಕೂಡ ಸಿಕ್ತು. ಒಂದಷ್ಟು ಫುಡ್ಡನ್ನು ಕೂಡ ಟೇಸ್ಟ್ ಮಾಡೋಣ, ಕಾಫಿ ಬ್ರೇಕ್ ತಗೊಳ್ಳೋಣ ಅಂತೇಳಿ ಬಂದ್ವಿ. ಸಿಂಗಪೂರಲ್ಲಿ ಯಾವ ಥರ ಮೆನು ಇದೆ ಸೇಮ್ ಟು ಸೇಮ್ ಮೆನು ಇಲ್ಲೂ ಕೂಡ ಇದೆ, ಏನು ಚೇಂಜಸ್ ಇಲ್ಲ. ಪ್ರೈಸ್ ಮಾತ್ರ ಸ್ವಲ್ಪ ಕಮ್ಮಿ ಅಂತ ಅನ್ನಿಸ್ತು. ಕಾಫಿ ಮತ್ತು ಈ ಚಿಕನ್ ನಗೆಟ್ಸು ಮತ್ತು ಚೀಸ್ ಕೇಕು, ಈ ಮಫಿನು, ಕುಕ್ಕೀಸ್ ಎಲ್ಲ ಸೇಮ್ ಟು ಸೇಮ್ ಇದೆ. ಸೊ ಒಂದು ಚಿಕ್ಕ ಫುಡ್ ಬ್ರೇಕ್ನ ತಗೊಂಡ್ಬಿಟ್ಟು ತಿಂದು ಮಜಾ ಮಾಡಿ ಅದಾದ್ಮೇಲೆ ಮತ್ತೆ ಶಾಪಿಂಗ್ನ ಕಂಟಿನ್ಯೂ ಮಾಡಿದ್ದೀವಿ. ಸೊ ಇದು ಬಂದು ನಾವು ಗಾರ್ಡನ್ ಸೆಕ್ಷನ್ ಇಂದ ಕಂಟಿನ್ಯೂ ಮಾಡ್ತಾ ಇದ್ದೀವಿ ಮತ್ತೆ. ಸೊ ನೋಡೋಣ ಏನೇನು ಸಿಗತ್ತೆ ಅಂತ ಹೇಳಿ. ನನಗನ್ನಿಸ್ತು ಗಾರ್ಡನ್ ಸೆಕ್ಷನ್ ಇನ್ನೂ ಸ್ವಲ್ಪ ಇಂಪ್ರೂವ್ ಮಾಡ್ಬೋದಿತ್ತು ಆ್ಯಂಡ್ ಇನ್ನೂ ಸ್ವಲ್ಪ ಜಾಸ್ತಿ ಪ್ಲಾಂಟ್ಸು, ಫ್ಲವರ್ಸ್ ಎಲ್ಲ ಸಿಗತ್ತೆ ಇಲ್ಲಿ. ಸೊ ಅದನ್ನೆಲ್ಲ ಆರ್ಗನೈಸ್ ಮಾಡಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು ಅಂತ ಅನ್ನಿಸ್ತು. ಸೊ ಅದನ್ನ ನೋಡ್ಬಿಟ್ಟು ನಾವು ಇಲ್ಲಿ ಕಿಚನರಿ ಆಕ್ಸೆಸರೀಸ್ ಏನೇನು ಸಿಗತ್ತೆ ಈ ವೆಸಲ್ ಸೆಕ್ಷನ್ಸ್ಗೆ ಬಂದಿದ್ದೀವಿ. ಇಲ್ಲಿ ಆಲ್ಮೋಸ್ಟ್ ಎಲ್ಲ ಅಲ್ಲೇನು ಸಿಕ್ತಿತ್ತು ಅದೇ ಥರ ಇಲ್ಲೂ ಕೂಡ ಸಿಗ್ತಾ ಇದೆ. ವೆಸಲಲ್ಲಿ ಯಾವ ಡಿಫ್ರೆನ್ಸು ಇಲ್ಲ, ಸೇಮ್ ಟು ಸೇಮ್. ನಮ್ ಗ್ರಿಲ್ ಮಾಡೋದು ತವಾ, ಚಾಪಿಂಗ್ ಬೋರ್ಡು, ಈ ಚಿಕ್ಕ ಚಿಕ್ಕ ಸ್ಪೂನ್ಗಳು, ಫೋರ್ಕ್ಗಳು, ಕಿಚನರಿಗೆ ಏನೇನು ಆಕ್ಸೆಸರೀಸ್ ಬೇಕು ಎಲ್ಲ ಆಲ್ಮೋಸ್ಟ್ ಆಲ್ ಸೇಮ್ ಇತ್ತು. ನಾನಂತೂ ಎಲ್ಲೋದ್ರೂ ಗ್ಲಾಸು ಮತ್ತೆ ಬೌಲು ಇಲ್ಲಾಂದ್ರೆ ಈ ಕಂಟೈನರ್ಸ್ ಇರತ್ತಲ್ಲ, ಚಿಕ್ಕ ಚಿಕ್ಕ ಡಬ್ಬಗಳೆಲ್ಲ ಇರತ್ತಲ್ಲ, ಗ್ಲಾಸ್ ಡಬ್ಬ, ಅದನ್ನ ತುಂಬಾ ಚೆನ್ನಾಗಿ ಕಲೆಕ್ಟ್ ಮಾಡ್ತಿರ್ತೀನಿ. ಪ್ಲೇಟ್ಸ್ಗಳು ಅಷ್ಟೇ ತುಂಬಾ ಚೆನ್ನಾಗಿ ಇಟ್ಟಿದ್ದಾರೆ ಕಲೆಕ್ಷನ್ಸ್ ಎಲ್ಲ. ನಾನು ಲಾಸ್ಟಲ್ಲಿ ನಿಮಗೆ ತೋರಿಸ್ತೀನಿ ಕಿಚನರಿದೇನೇನು ಕಿಚನ್ಗೆ ಸಂಬಂಧಪಟ್ಟಿರುವಂಥ ಐಟಮ್ಸ್ನೇನು ಪರ್ಚೇಸ್ ಮಾಡಿದ್ದೀನಿ ಅಂತ ಹೇಳಿ. ತುಂಬಾ ಚೆನ್ನಾಗಿ ಡಿಸ್ಪ್ಲೇ ಮಾಡಿಬಿಟ್ಟು ಟೆಂಪ್ಟ್ ಮಾಡ್ತಾರೆ. ಯಾವ್ದನ್ನ ತಗೊಳ್ಬೇಕು ಯಾವ್ದನ್ನ ತಗೊಳ್ಬಾರ್ದು ಅಂತಾನೆ ಗೊತ್ತಾಗಲ್ಲ. ನೈಟ್ ಸ್ಕ್ರೀನು, ಡೇ ಸ್ಕ್ರೀನ್ ನೋಡಿ ಎಷ್ಟು ಚೆನ್ನಾಗಿ ಇಟ್ಟಿದ್ದಾರೆ ಅಂತ. ಇದೆಲ್ಲ ಬಂದು ಆಟೋಮೆಟಿಕ್, ಜಸ್ಟ್ ನಾವು ಪುಲ್ ಮಾಡಿದ್ರೆ ಮೇಲೆ ಹೋಗುತ್ತಲ್ಲ ಆ ಥರ ಸ್ಕ್ರೀನ್ಗಳಿದೆಲ್ಲ. ಅಂಡ್ ತುಂಬಾ ಚೆನ್ನಾಗಿರುವಂತ ಕಾರ್ಪೆಟ್ಗಳು ಮತ್ತೆ ಫ್ಲೋರ್ ಮ್ಯಾಟ್ಗಳೆಲ್ಲ ಇಟ್ಟಿದ್ದಾರೆ. ಈ ರಾಜಸ್ಥಾನಿ ಸ್ಟೈಲಿಂದೆಲ್ಲ ಇಲ್ಲಿ ತುಂಬಾ ಚೆನ್ನಾಗಿ ಇಟ್ಟಿದ್ರು. ಈ ರಾಜಸ್ಥಾನಿ ಸ್ಟೈಲಿಂದೆಲ್ಲ ಅಲ್ಲಿ ಸಿಗಲ್ಲ ನಮಗೆ. ಸೊ ಇಂಡಿಯನ್ ಟ್ರೆಡಿಷನಲ್ಗೆ ಸಂಬಂಧಪಟ್ಟಿರೋ ಫ್ಲೋರ್ ಮ್ಯಾಟು ಇಲ್ಲೇ ಮಾತ್ರ ಈ ಐಕ್ಯದಲ್ಲಿ ಚೆನ್ನಾಗಿ ಸಿಗ್ತಾ ಇತ್ತು. ಸೊ ಅದನ್ನ ನೋಡ್ಕೊಂಡ್ಬಿಟ್ಟು ಬಂದು ನಾವು ಲಾಸ್ಟ್ ಅಲ್ಲಿ ನಾವು ಲೈಟಿಂಗ್ ಸೆಕ್ಷನ್ ಇರತ್ತಲ್ಲ ಅಲ್ಲಿಗೆ ಬಂದಿದ್ದೀವಿ. ಸೊ ತುಂಬಾ ಅಂದ್ರೆ ತುಂಬಾ ವಿಡಿಯೋಸ್ನ ನಾನು ತಗೊಂಡಿಲ್ಲ ಆಕ್ಚುಲಿ, ಎಷ್ಟು ಸಿಗತ್ತೆ ಅಷ್ಟನ್ನು ಮಾತ್ರ ಕವರ್ ಮಾಡೋದಕ್ಕೆ ಟ್ರೈ ಮಾಡಿದ್ದೀನಿ. ಇನ್ ಮಿಡಲ್ ನಾನು ಶಾಪಿಂಗ್ ಮಾಡುವಾಗ ಕೆಲವೊಂದು ವಿಡಿಯೋಸ್ನ ತಗೊಳ್ಳೋದನ್ನೇ ಮರ್ತು ಬಿಟ್ಟಿದ್ದೀನಿ. ಈವನ್ ನನಗೆ ಸಿಂಗಪುರ್ ಐಕ್ಯದಲ್ಲೂ ಸೇಮ್ ಇದೇ ಥರ ಆಗ್ತಾ ಇತ್ತು. ಯಾವಾಗಲೂ ನಾನು ವಿಡಿಯೋ ಮಾಡ್ಕೊಳ್ಬೇಕು ಅಂತಿರ್ತಿದ್ದೆ, ಬಟ್ ಶಾಪಿಂಗ್ ಮಾಡುವಾಗ ನಾನು ಮರ್ತು ಬಿಡ್ತಿದ್ದೆ. ಸೊ ಅದೇ ಥರ ಇಲ್ಲೂ ಕೂಡ ಆಯಿತು. ಬಟ್ ಮ್ಯಾಕ್ಸಿಮಮ್ ನಾನು ಎಲ್ಲದನ್ನು ಕ್ಯಾಪ್ಚರ್ ಮಾಡೋದಕ್ಕೆ ಟ್ರೈ ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಲಾಸ್ಟಲ್ಲಿ ನನ್ನ favourite section candle section, scented candle sections ಎಲ್ಲ ಇಟ್ಟಿದ್ದಾರೆ. ಸೆಕ್ಷನಲ್ಲಿ ತುಂಬ ಅಂದರೆ ತುಂಬ ಕ್ಯಾಂಡಲ್ಸ್ನೆಲ್ಲ ಇಟ್ಟಿದ್ದಾರೆ. ಆ್ಯಂಡ್ ಅದನ್ನ ನೋಡಿಕೊಂಡು ಎಲ್ಲ ಪ್ಯಾಕ್ ಮಾಡಿಕೊಂಡು ಫೈನಲ್ ಆಗಿ ನಾವು ಬಿಲ್ಲಿಂಗ್ ಸೆಕ್ಷನ್ಗೆ ಹೋಗ್ತಾ ಇದ್ದೀವಿ. ಸೊ ಇದು ಬಂದು ನಾವು ಪರ್ಚೇಸ್ ಮಾಡಿರುವಂಥ ಥಿಂಗ್ಸ್ಗಳು. ಬಿಲ್ಲಿಂಗ್ ಎಲ್ಲ ಆದಮೇಲೆ ನಾವು ನಮ್ಮ ಕಾರ್ ಹತ್ರ ಹೋಗ್ತಾ ಇದ್ದೀವಿ. ನಾವು ಬಂದಿದ್ದು ಅರೌಂಡ್ 1 o'clock 2 ಆಗಿತ್ತು ಆಫ್ಟರ್ನೂನ್. ಇವಾಗ ಮನೆಗೆ ಹೋಗ್ತಿರುವಾಗ ನಮ್ಮ ಟೈಮಿಂಗ್ಸ್ ಬಂದ್ಬಿಟ್ಟು 9:45 ಆಗಿದೆ. ಸೊ ಇಷ್ಟು ಲೇಟ್ ಆಯಿತು ನೋಡಿ. ಒಂದ್ಸರಿ IKEA ಒಳಗಡೆ ಹೋದ್ರೆ ನಮಗೆ ಗೊತ್ತೇ ಆಗಲ್ಲ ಟೈಮ್ ಯಾವ ಥರ ಹೋಗುತ್ತೆ ಅಂತ.
ಸೊ ನೀವು ಕೂಡ ನೆಕ್ಸ್ಟ್ ಟೈಮ್ ಅಂದರೆ ನೀವೇನಾದರೂ IKEAಗೆ ಹೋಗಬೇಕು ಅಂತ ಪ್ರಿಪೇರ್ ಮಾಡಿಕೊಂಡ್ರೆ ತುಂಬ ಟೈಮ್ ಬೇಕಾಗುತ್ತೆ. ಸೊ ಟೈಮಿಂಗ್ಸ್ನ ಅಡ್ಜಸ್ಟ್ ಮಾಡಿಕೊಂಡು ಪ್ರಿಪೇರ್ ಮಾಡ್ಕೊಂಡು ಬನ್ನಿ. ಆ್ಯಂಡ್ ತುಂಬ ಚೆನ್ನಾಗಿದೆ, ಎಕ್ಸ್ಪ್ಲೋರ್ ಮಾಡಿ. ನಿಮ್ಗೇನಾದರೂ ಥಿಂಗ್ಸ್ನ ಬೇಕಂದರೆ ಪರ್ಚೇಸ್ ಕೂಡ ಮಾಡಿ. ಆ್ಯಂಡ್ ಚೆನ್ನಾಗಿದೆ ವ್ಲಾಗು, ಎಲ್ಲೂ ಮಿಸ್ ಮಾಡದೆ ಎಂಡ್ವರೆಗೂ ನೋಡಿ. Thank you for watching.